ಹಲವಷ್ಟು ಪುಣ್ಯಕ್ಷೇತ್ರಗಳಿಗೆ ಯಾತ್ರೆಯನ್ನು ಮಾಡ್ತಕ್ಕಂಥದ್ದು ನಮಗೆ ನಮ್ಮ ಹಿರಿಯರು ಕೊಟ್ಟಂಥ ಒಂದು ಒಳ್ಳೆಯ ಶಿಕ್ಷಣ. ಆ ಯಾತ್ರೆಗಳಿಂದಲೇ ನಮ್ಮ ಮನಸ್ಸು ಪ್ರಫುಲ್ಲವಾಗುವಂಥದ್ದು, ನಮ್ಮ ಬದುಕಿಗೆ ಜೀವನಕ್ಕೆ ಉತ್ಸಾಹವನ್ನು ಸಿಗ್ತಕ್ಕಂಥದ್ದು, ಇದೆಲ್ಲವೂ ಯಾತ್ರೆಗಳಿಂದ ನಾವು ಕಾಣ್ತೇವೆ. ನಮ್ಮ ಶ್ರದ್ಧಾ ಭಕ್ತಿ ಆಗಾಗ್ಗೆ ಮತ್ತೆ ಉತ್ಸಾಹದಿಂದ ಮತ್ತೆ ಮತ್ತೆ ಜೀವನಕ್ಕೆ ಸಹಾಯ ಕೊಡ್ತಕ್ಕಂಥದ್ದು ಈ ಯಾತ್ರೆಗಳು ನಮಗೆ ಕೊಡ್ತಕ್ಕಂಥ ಫಲ. ಇದ್ರ ಜೊತೆಗೆ ನಾವು ಎಷ್ಟೋ ಸಾರಿ ಬೇರೆ ಬೇರೆ ದೇವಸ್ಥಾನಗಳಿಗೆ ಹೋದಾಗ ಕೆಲವರು ತಲೆ ಕೂದಲನ್ನು ಕೊಡೋದು ನೋಡ್ತೇವೆ. ಇನ್ನು ಕೆಲವರು ಉತ್ತರ ಭಾರತದ ಕೆಲವು ದೇವಸ್ಥಾನಗಳಿಗೆ, ಕಾಶಿ, ಅಯೋಧ್ಯೆಗಳಿಗೆಲ್ಲ ಹೋದಾಗ ಅವರಿಗೆ ಪ್ರೀತಿ ಪಾತ್ರವಾಗಿರತಕ್ಕಂತಹ ಕೆಲವು ಆಹಾರಗಳನ್ನೆಲ್ಲ ಬಿಟ್ಟು ಬರೋದನ್ನು ನಾವು ಕೇಳಿದ್ದೇವೆ ಮತ್ತು ನೋಡಿದ್ದೇವೆ ಕೂಡ. ಬಹಳ ಒಳ್ಳೆಯ ಕ್ರಮ, ಬಹಳ ಒಳ್ಳೆಯ ಪದ್ಧತಿ. ಇದರ ಜೊತೆಗೆ ನಾವು ಹಾಗೆ ಚಿಂತನೆ ಮಾಡಿದರೆ ತಲೆ ಕೂದಲನ್ನು ನಾವು ಹೇಗೂ ಕೊಡ್ತೇವೆ, ಅದರ ಜೊತೆಗೆ ತಲೆ ಒಳಗಿರತಕ್ಕಂತಹ ಅಹಂಕಾರ, ನಾನು ಎಂಬುವ ಪ್ರತಿಷ್ಠೆ, ಆ ಜಂಬ, ಇದನ್ನು ಸ್ವಲ್ಪ ಕೊಟ್ಟರೆ, ಹಾಗೆ ಉತ್ತರ ಭಾರತದ ಯಾವುದೋ ದೇವಸ್ಥಾನಗಳಿಗೆ ಹೋದಾಗ ನಾವು ಯಾವುದೋ ಜಿಲೇಬಿಯನ್ನು, ಮೈಸೂರು ಪಾಕನ್ನು ಬಿಡ್ತೇವಲ್ಲ ಆ ದೇವರ ಹೆಸರಲ್ಲಿ, ಅದನ್ನು ಬಿಡೋದ್ರ ಜೊತೆಗೆ ನನ್ನೊಳಗಿನ ಅಸೂಯೆ, ನನ್ನೊಳಗಿನ ಕೋಪ, ಸಿಟ್ಟು, ದ್ವೇಷ, ಇದನ್ನು ಒಂದಿಷ್ಟು ಕೊಟ್ಟು ಬಂದರೆ ಒಂದು ಯಾತ್ರೆಗೂ ಅರ್ಥ ಬರುತ್ತೆ. ಜೊತೆಗೆ ಸಿಟ್ಟು ಬಂದಾಗೆಲ್ಲ ನಮ್ಗೆ ಆ ದೇವ್ರ ನೆನಪಾಗತ್ತೆ, ಅಸೂಯೆ ಮನಸ್ಸಲ್ಲಿ ಹುಟ್ಟುಕೊಂಡಾಗೆಲ್ಲ ನಮ್ಗೆ ಆ ದೇವ್ರ ನೆನಪಾಗತ್ತೆ. ಇದರಿಂದ ಆರೋಗ್ಯನೂ ಸುಧಾರಣೆ ಆಗುತ್ತೆ, ಜೊತೆಗೆ ನಮಗೆ ಪುಣ್ಯ ಕೂಡ ಪ್ರಾಪ್ತಿಯಾಗತ್ತೆ. ಇದನ್ನೇ ನಮ್ಮ ಹಿರಿಯರು ಹೇಳಿದ್ದು ತಾನೇ. ದೇವಸ್ಥಾನಗಳು ನಮ್ಮ ಅರಿ ಷಡ್ವೈರಿಗಳನ್ನು ನಿರ್ಮೂಲ ಮಾಡಲಿಕ್ಕೆ ದೇವಸ್ಥಾನಗಳ ಕಲ್ಪನೆ, ದೇವಸ್ಥಾನಗಳು ನಮಗೆ ಕೊಡತಕ್ಕಂಥ ಒಳ್ಳೆ ಫಲ ಅದು. ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ ಅಂತೆಲ್ಲ ಹೇಳ್ತೇವಲ್ಲ, ಇದನ್ನು ಕಳೆದುಕೊಳ್ಳಿಕ್ಕೆ ಒಳ್ಳೆ ಸ್ಥಳ, ಒಳ್ಳೆಯ ಸಂದರ್ಭ ಅಂದರೆ ನಮ್ಮ ಯಾತ್ರೆ ಅಂತ ನಾನು ಭಾವಿಸ್ತೇನೆ. ನಮಸ್ಕಾರ.